Pavithra Renukaswamy ನಡುವೆ ನಡೆದಂತಹ ಆ ಚಾಟಿಂಗ್ ಅಲ್ಲಿ ಏನೇನಿದೆ, ಏನೆಲ್ಲ ವಿಚಾರಗಳನ್ನ ಅವರು ಮಾತನಾಡ್ಕೊಂಡಿದ್ರು, ಇಬ್ರು ಚಾಟ್ ಮಾಡ್ಕೊಂಡಿದ್ರು, ಎಲ್ಲಾ ವಿಚಾರಗಳು ಈಗ News18 Kannada ಕ್ಕೆ ಲಭ್ಯ ಆಗಿದೆ. ರೇಣುಕಾ ಸ್ವಾಮಿ ಪವಿತ್ರ ನಡೆಸಿದಂತಹ ಚಾಟಿಂಗ್ ಬಯಲಾಗಿದ್ದು, ಪವಿತ್ರಾಳಿಗೆ ಚಿನ್ನ ರನ್ನ ಅಂತ ಮೆಸೇಜ್ ಮಾಡಿದ್ದ ರೇಣುಕಾ ಸ್ವಾಮಿ. ಮೆಸೇಜ್ ಜೊತೆಗೆ ಮರ್ಮಾಂಗದ ಫೋಟೋವನ್ನು ಕೂಡ ಈತ ಕಳುಹಿಸಿದ್ದ. ಅತ್ಯಂತ ಅಶ್ಲೀಲವಾಗಿ ಈತ ಮೆಸೇಜ್ ಅನ್ನ ಮಾಡಿದ್ದ. ಮೆಸೇಜ್ ಜೊತೆಗೆ ಮರ್ಮಾಂಗದ ಫೋಟೋವನ್ನು ಕೂಡ ಆತ ಕಳುಹಿಸಿದ್ದ. ಆತನ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಆತ ಹೇಳ್ಕೊಂಡಿದ್ದ. ಅದರಲ್ಲಿ ಯಾವ್ಯಾವ ಫೋಟೋಗಳನ್ನ ಕಳುಹಿಸಿದ್ದ, ಏನೇನ್ ಹೇಳಿದ್ದ ಅಂತ ನಾವು ಗಮನಿಸೋದಾದ್ರೆ, ದುಡ್ಡು ಕೊಡ್ತೀನಿ ಬರ್ತೀಯಾ ಅಂತ ಕೇಳಿದ್ದ ಇದೇ ರೇಣುಕಾ ಸ್ವಾಮಿ. ನಿನ್ನ ರೇಟ್ ಎಷ್ಟು ಹೇಳು ಅಂತಾನು ಕೇಳಿದ್ದ ರೇಣುಕಾ ಸ್ವಾಮಿ. ಇನ್ಸ್ಟಾದಲ್ಲಿ ಸಿಕ್ಕಾಪಟ್ಟೆ ಮೆಸೇಜ್ ಮಾಡಿದ್ದ, ಫೋಟೋಗಳನ್ನ ಕಳುಹಿಸಿದ್ದ ಪವಿತ್ರ ಗೌಡಗೆ. ಸ್ವಾಮಿ ಚಾಟ್ನಿಂದ ಸಿಕ್ಕಾಪಟ್ಟೆ ಸಿಟ್ಟಾಗಿದ್ಲು ಪವಿತ್ರ ಗೌಡ. ಏನಾದ್ರೊಂದು ಗತಿ ಕಾಣಿಸ್ಬೇಕು ಅಂತಾನೆ ತೀರ್ಮಾನ ಮಾಡಿದ್ರು. ಇಂತಹ ಮೆಸೇಜ್ ಅನ್ನ, ಫೋಟೋವನ್ನ, ಅಶ್ಲೀಲ ವಿಡಿಯೋಗಳನ್ನ ಗಮನಿಸಿ ರೇಣುಕಾ ಸ್ವಾಮಿ ಬಗ್ಗೆ ಆ ಸಂದರ್ಭದಲ್ಲಿ ಪವಿತ್ರ ಗೌಡ ಪವನ್ಗೆ ಹೇಳ್ತಾರೆ. ಪವನ್ಗೆ ಸ್ವಾಮಿ ಫೋನ್ ನಂಬರ್ ಕೊಟ್ಟಿದ್ದು ಪವಿತ್ರ ಗೌಡ. ಈಗಾಗಲೇ ಪವಿತ್ರ ಗೌಡ ಹೆಸರಲ್ಲಿ ಪವನ್ ಅಲ್ಲಿ ಚಾಟ್ ಕೂಡ ಮಾಡ್ತಾನೆ. ರೇಣುಕಾ ಸ್ವಾಮಿ ಜೊತೆಗೆ ಚಾಟಿಂಗ್ ಮಾಡಿರುವಂತಹ ವಿಚಾರಗಳು ಕೂಡ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಲೊಕೇಶನ್ ಅನ್ನ ಪಡೆದು ರೇಣುಕಾ ಸ್ವಾಮಿ ಹತ್ರ ಈ ರೀತಿಯಾಗಿ ಚಾಟಿಂಗ್ ಮಾಡ್ತಾ ಮಾಡ್ತಾನೆ ಆತ ಇರುವಂತಹ ಸ್ಥಳದ ಲೊಕೇಶನ್ ಅನ್ನ ಪಡೆದು ಚಿತ್ರದುರ್ಗಕ್ಕೆ ಟೀಮ್ ಅನ್ನ ಕಳುಹಿಸಿ ಕಿಡ್ನಾಪ್ ಅನ್ನ ಮಾಡಿಸಲಾಗಿತ್ತು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಈತ ಇನ್ಸ್ಟಾದಲ್ಲಿ ಮೆಸೇಜ್ ಅನ್ನ ಮಾಡೋದು, ಫೋಟೋಗಳನ್ನ ಕಳಿಸೋದು, ಅಶ್ಲೀಲ ವಿಡಿಯೋಗಳನ್ನ ಕಳಿಸೋದು ಮಾತ್ರ ಅಲ್ಲ, ಪ್ರಮುಖವಾಗಿ ತನ್ನ ಮರ್ಮಾಂಗದ ಫೋಟೋವನ್ನು ಈತ ಕಳಿಸಿದ್ದ. ಅಷ್ಟು ಮಾತ್ರ ಅಲ್ಲ, ರೇಟ್ನ ಬಗ್ಗೆ ಮಾತಾಡಿದ್ದ, ಚಿನ್ನ ರನ್ನ ಅಂತ ಕರಿತಾ ಇದ್ದ, ನಾನ್ ಸಾಕ್ತೀನಿ ಅಂತ ಹೇಳ್ತಾ ಇದ್ದ, ಮಗಳ ಬಗ್ಗೆನೂ ಕೂಡ ಆತ ಮಾತನಾಡ್ತಾ ಇದ್ದ. ಇಂತಹ ಸಂದರ್ಭದಲ್ಲಿ ಇದರಿಂದ ಬೇಸತ್ತಂತಹ ಪವಿತ್ರ ಗೌಡ ರೇಣುಕಾ ಸ್ವಾಮಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಪವನ್ಗೆ ವಿಷಯವನ್ನ ಹೇಳ್ತಾರೆ. ಪವನ್ ಹತ್ರ ಈ ರೀತಿಯಾಗಿ ಆಗ್ತಾ ಇದೆ ನೋಡು ಅಂತ ಹೇಳಿ ಆ ನಂತರ ಅವನಿಂದ ನಂಬರ್ ಅನ್ನ ಪಡ್ಕೊಂಡು ಪವನ್ ಅಲ್ಲಿ ಚಾಟಿಂಗ್ ಅನ್ನ ಮಾಡ್ತಾ ಇರ್ತಾನೆ. ಆ ನಂತರ ಆತನ ಲೊಕೇಶನ್ ಅನ್ನ ಕೂಡ ಪಡ್ಕೊಳ್ತಾರೆ, ಆತನ ನಂಬರ್ ಅನ್ನ ಪಡ್ಕೊಳ್ತಾರೆ. ಯಾರು ಈತ, ಯಾಕೆ ಈ ತರದ ಮೆಸೇಜ್ ಮಾಡ್ತಾನೆ, ಈತನ ಹಿನ್ನೆಲೆ ಏನು, ಇವೆಲ್ಲವನ್ನ ಕೂಡ ಆಲ್ಮೋಸ್ಟ್ ಎಲ್ಲ ಕಲೆ ಹಾಕಿ ಆತನನ್ನ ಒಂದು ಲೊಕೇಶನ್ ಅನ್ನ ಕೂಡ ಪಡ್ಕೊಳ್ತಾರೆ. ಎಲ್ಲಿದ್ದಾನೆ ಈತ, ಚಿತ್ರದುರ್ಗದಲ್ಲಿ ಏನ್ ಮಾಡ್ತಾನೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕಲೆ ಹಾಕಿ ಕಿಡ್ನಾಪ್ ಅನ್ನ ಮಾಡ್ಲಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಅಶ್ಲೀಲ ಮೆಸೇಜ್ ವಿಡಿಯೋಗಳನ್ನ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಕಳುಹಿಸಿದ್ದು ಇದುವೇ ಈ ಒಂದು ರೀತಿಯಾದಂತಹ ಘಟನೆ ನಡೆಯೋದಕ್ಕೆ ಕಾರಣ ಆಯ್ತು ಅನ್ನೋದು ಒಂದು ಕಡೆ ಆದ್ರೆ, ಪವನ್ ಏನೇನ್ ಮಾಡ್ದ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಆತನೇ ಆ ನಂತರ ಪವಿತ್ರ ಗೌಡ ಹೇಳಿದ ನಂತರ ನೆಕ್ಸ್ಟ್ ಸ್ಟೆಪ್ ಎಲ್ಲ ತಗೊಂಡಿದ್ದು ಪವನ ಹೇಗೆ?
ಎಸ್, ಖಂಡಿತವಾಗ್ಲೂ ನವಿತಾ, ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತ ಬಳಿಕ ಚಿತ್ರಹಿಂಸೆ ಕೊಟ್ಟು ಯಾಕೆ ಸಾಯಿಸಿದ್ರು ಅನ್ನುವಂಥದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ಕೂಡ ಅಷ್ಟೇ ಶುರು ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ರೇಣುಕಾ ಸ್ವಾಮಿ ಏನೆಲ್ಲ ಮೆಸೇಜ್ ಮಾಡಿದ್ದ ಅನ್ನುವಂಥದ್ದು ಯಾವುದೂ ಕೂಡ ಪ್ರೂಫ್ ಇರೋದಿಲ್ಲ. ಯಾಕಂದ್ರೆ ಒಂದ್ ಕಡೆ Pavithra Gowda ತನ್ನ ಮೊಬೈಲ್ ನಲ್ಲಿ ಎಲ್ಲವನ್ನೂ ಕೂಡ ಡಿಲೀಟ್ ಮಾಡ್ಕೊಂಡಿರ್ತಾರೆ. ಇದಾದಂತಹ ಬಳಿಕ ಪವನ್ ಕೂಡ ಅಷ್ಟೇ ತನ್ನ ಮೊಬೈಲ್ ನಿಂದ ಮಾಡಿರುವಂತಹ ಮೆಸೇಜ್ ಗಳನ್ನ ಡಿಲೀಟ್ ಮಾಡಿರ್ತಾರೆ. ಮತ್ತೊಂದು ಕಡೆ ರೇಣುಕಾ ಸ್ವಾಮಿಯ ಮೊಬೈಲ್ ಕೂಡ ಅಷ್ಟೇ ರಾಜ್ ಕಾಲುವೆಯಲ್ಲಿ ಬಿಸಾಕಿದ್ದಂತ ಕಾರಣಕ್ಕೋಸ್ಕರ ಅದು ಕೂಡ ಅಷ್ಟೇ ಪೊಲೀಸರು ಸಿಕ್ಕಿರೋದಿಲ್ಲ. ಇದರಿಂದ ರೇಣುಕಾ ಸ್ವಾಮಿ ಬಳಕೆ ಮಾಡ್ತಿದ್ದಂತಹ ಸಿಮ್ ಕಾರ್ಡ್ ಅನ್ನು ನಕಲಿ ತಗೊಂಡು ಇನ್ಸ್ಟಾಗ್ರಾಮ್ ನಲ್ಲಿದ್ದಂತಹ ಪ್ರತಿಯೊಂದು ಮೆಸೇಜ್ಗಳನ್ನು ಕೂಡ ಅಷ್ಟೇ ರಿಟ್ರೀವ್ ಮಾಡಿದ್ರು. ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿ ಮಾಡಿದ್ದಂತಹ ಮತ್ತು Pavithra Gowda ಆ ಕಡೆಯಿಂದ ಮಾಡಿದಂತಹ ಪ್ರತಿಯೊಂದು ಮೆಸೇಜ್ಗಳನ್ನು ಕೂಡ ಈಗಾಗಲೇ ಪೊಲೀಸರು ಪರಿಶೀಲನೆಯನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ರೇಣುಕಾ ಸ್ವಾಮಿ ಇನ್ಸ್ಟಾಗ್ರಾಮ್ ನಲ್ಲಿ Pavithra ಗೌಡಗೆ ಮೆಸೇಜ್ ಅನ್ನ ಮಾಡ್ತಾನೆ. ಪದೇ ಪದೇ ಮೆಸೇಜ್ ಮಾಡ್ತಿದ್ದಂತ ಗಮನಿಸಿದಂತ Pavithra Gowda ರಿಪ್ಲೈ ಕೂಡ ಮಾಡ್ತಾರೆ. ರಿಪ್ಲೈ ಮಾಡಿದಂತಹ ಸಂದರ್ಭದಲ್ಲಿ ಅಶ್ಲೀಲವಾದಂತಹ ಫೋಟೋವನ್ನು ಕೂಡ ರೇಣುಕಾ ಸ್ವಾಮಿ Pavithra Gowda ಕಳಿಸಿರ್ತಾನೆ. ಇದಾದಂತಹ ಬಳಿಕ Pavithra Gowda ಒಂದ್ ರೀತಿ ಕೋಪಗೊಳ್ತಾರೆ. ಯಾಕಂದ್ರೆ ಏಕಾಏಕಿ ಅಶ್ಲೀಲ ಫೋಟೋವನ್ನು ನೋಡಿದಂತ Pavithra Gowda ಆತ ಯಾರು ಏನು ಅನ್ನುವಂತ ತಿಳ್ಕೊಳ್ಳುವಂತ ನಿಟ್ಟಿನಲ್ಲಿ ಆತನೊಂದಿಗೆ ಮೊದಲನೇದಾಗಿ ಸಲಹೆಯಿಂದ ಮಾತಾಡ್ತಾಳೆ. ಫೋನ್ ಕಾಲ್ ಅನ್ನು ಕೂಡ ಅಷ್ಟೇ ಮಾತಾಡಿ ಆತ ಅನಂತರ ಪವನ್ಗೆ ಆ ಒಂದು ನಂಬರ್ ಅನ್ನು ಕೂಡ ಕೊಡ್ತಾಳೆ. ಪವನ್ ನಂಬರ್ನ ಮುಖಾಂತರವಾಗಿ ರೇಣುಕಾ ಸ್ವಾಮೀಜಿ ಸುಮಾರು 25ರಿಂದ 30 ಮೆಸೇಜ್ಗಳನ್ನು ಕೂಡ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ರೇಣುಕಾ ಸ್ವಾಮಿ ಎಲ್ಲಿ ಅವನು, ಎಲ್ಲಿರುವಂತದ್ದು, ನಿನ್ನ ಲೊಕೇಶನ್ ಕಳಿಸು, ನಿನ್ನ ಅಡ್ರೆಸ್ ಕಳಿಸು ಅಂತ ಹೀಗೆ ಪ್ರತಿಯೊಂದನ್ನು ಕೂಡ ಅಷ್ಟೇ ರೇಣುಕಾ ಸ್ವಾಮಿಯಿಂದ ಬಾಯ್ ಬಿಡಿಸ್ಕೊಳ್ತಾರೆ. ಇದಾದಂತಹ ಬಳಿಕ ಯಾವಾಗ ಬೆಂಗಳೂರಿಗೆ ಬರ್ತೀಯ ಅಂತಾನು ಕೂಡ ಅಷ್ಟೇ ಕೇಳಿರ್ತಾರೆ. ಆದ್ರೆ ರೇಣುಕಾ ಸ್ವಾಮಿ ನೋಡ್ತೀನಿ, ಬರೋದಕ್ಕಿಂತ ಒಂದು ದಿನ ಮುಂಚಿತವಾಗಿ ನಾನು ಹೇಳ್ತೀನಿ ಅನ್ನುವಂತ ಒಂದಷ್ಟು ಚಾಟ್ ಅನ್ನು ಕೂಡ ಅಷ್ಟೇ ಮಾಡಿರ್ತಾನೆ. ಆದ್ರೆ ಈ ಚಾಟ್ ಎಲ್ಲವೂ ಕೂಡ ಅಷ್ಟೇ ಪವನ್ ಮಾಡಿರ್ತಾನೆ. ಯಾಕಂದ್ರೆ ಕೇವಲ ಮೊದಲನೇದಾಗಿ ರೇಣುಕಾ ಸ್ವಾಮಿ Pavithra ಗೌಡನೇ ಮಾತನಾಡ್ತಿರುವಂತದ್ದು ಅನ್ನುವಂಥದ್ದನ್ನ ನಂಬಿಸುವಂತ ನಿಟ್ಟಿನಲ್ಲಿ Pavithra Gowda ಫೋನ್ ಅಲ್ಲಿ ಮಾತಾಡಿದ್ ಬಿಟ್ರೆ ಉಳಿದಂತ ಎಲ್ಲಾ ಚಾಟ್ಗಳನ್ನು ಕೂಡ ಅಷ್ಟೇ ಆರೋಪಿ ಪವನ್ ಮಾತ್ರ ಮಾಡಿರ್ತಾನೆ. ಸದ್ಯಕ್ಕೆ ಸುಮಾರು 4-5 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮೆಸೇಜ್ ಗಳನ್ನ ಮಾಡ್ತಾರೆ. ಇದಾದಂತಹ ಬಳಿಕ ರೇಣುಕಾ ಸ್ವಾಮಿಯ ಲೊಕೇಶನ್ ಅನ್ನು ಕೂಡ ಅಷ್ಟೇ ಪಡ್ಕೊಂತಾರೆ ಮತ್ತು ಇದೇ ಒಂದು ಭಾನುವಾರದ ದಿನ ಮೀಟ್ ಮಾಡೋದಕ್ಕೆ ಕೂಡ ಅಷ್ಟೇ ಬರ್ತೀಯಾ ಅನ್ನುವಂತ ಒಂದಷ್ಟು ಮೆಸೇಜ್ಗಳನ್ನು ಕೂಡ ಕಳಿಸಿರ್ತಾರೆ. ಆದ್ರೆ ಶನಿವಾರದಂದು ಯಾಕಂದ್ರೆ ಅಷ್ಟೊತ್ತಿಗಾಗಲೇ ರೇಣುಕಾಸ್ವಾಮಿ ತನ್ನ ಒಂದು ವಾಟ್ಸ್ಆಪ್ ನ ಮುಖಾಂತರವಾಗಿ ಲೊಕೇಶನ್ ಅನ್ನ ಶೇರ್ ಮಾಡಿರ್ತಾನೆ. ಆತ ಎಲ್ಲಿ ಕೆಲಸ ಮಾಡೋದು ಅನ್ನುವಂಥದ್ದನ್ನ ಕೂಡ ಹೇಳಿರ್ತಾನೆ. ಇದಾದಂತಹ ಬಳಿಕ ಆತನನ್ನ ಖಚಿತವಾದಂತಹ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಂಡು ರಾಘವೇಂದ್ರನ ಮುಖಾಂತರವಾಗಿ ಆತನನ್ನ ಕಿಡ್ನಾಪ್ ಮಾಡೋಕೆ ಪ್ಲಾನ್ ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ವಿಚಾರಣೆ ಸಂದರ್ಭದಲ್ಲಿ ಮೆಸೇಜ್ಗಳು ಯಾವ್ಯಾವ ಮೆಸೇಜ್ಗಳು ಮಾಡಿದ್ವಿ ಅನ್ನುವಂಥದ್ರ ಬಗ್ಗೆ ಯಾವುದೂ ಕೂಡ ಬಾಯಿ ಬಿಟ್ಟಿರಲಿಲ್ಲ. ಆದ್ರೆ ರೇಣುಕಾ ಸ್ವಾಮಿಯ ಹೆಸರನ್ನ ನಕಲಿ ಸಿಮ್ ಕಾರ್ಡ್ ಅನ್ನ ತಗೊಂಡು ಅದನ್ನ ಇನ್ಸ್ಟಾಗ್ರಾಮ್ ಖಾತೆಯನ್ನ ರಿಟ್ರೀವ್ ಮಾಡುವಂತ ಮುಖಾಂತರ ಮತ್ತು ಇನ್ಸ್ಟಾಗ್ರಾಮ್ ಸಂಸ್ಥೆಗೂ ಕೂಡ ಅಷ್ಟೇ ಏನೆಲ್ಲ ಮೆಸೇಜ್ಗಳು ಹೋಗಿತ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಡುವಂತೆ ಕೋರಿದ್ರು. ಇದೆಲ್ಲದರ ಮುಖಾಂತರವಾಗಿ ಸದ್ಯಕ್ಕೆ ರೇಣುಕಾ ಸ್ವಾಮಿ ಮತ್ತು Pavithra Gowda ನಡುವೆ ನಡೆದಂತಹ ಚಾಟ್ಗಳೇನಿತ್ತು ಅದೆಲ್ಲವನ್ನು ಕೂಡ ಈಗ ರಿಟ್ರೀವ್ ಮಾಡ್ಕೊಂಡು ಅದನ್ನು ಕೂಡ ಅಷ್ಟೇ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಉಲ್ಲೇಖವನ್ನ ಮಾಡ್ಕೊಂಡಿದ್ದಾರೆ. ನವಿತಾ.
Thank you Manjunath.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.